ನಿನ್ನೆ ತಾನೇ ಹೋಳಿ ಹುಣ್ಣಿಮೆ ಮುಗೀತು. ಇಂದಿನಿಂದ ಮುಂದಿನ ಎಪ್ಪತ್ತಾರು ವರ್ಷ ಈ ನಾಲ್ಕು ರಾಶಿಯವರಿಗೆ ಸೋಲೆ ಇಲ್ಲ, ರಾಜಯೋಗ ಅದೃಷ್ಟ ಚಿನ್ನದಂತೆ ಹೊಳೆಯುತ್ತೆ. ಲಕ್ಷ್ಮೀ ಕುಬೇರ ದೇವರ ಕೃಪೆ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ಲಕ್ಷ್ಮೀ ಕುಬೇರ ದೇವರ ಭಕ್ತರಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಿನ್ನೆ ತಾನೇ ವಿಶೇಷವಾದಂತಹ ಶಕ್ತಿಶಾಲಿ ಹೋಳಿ ಹುಣ್ಣಿಮೆ ಮುಗಿದಿದ್ದು, ಇಂದಿನಿಂದ ಮುಂದಿನ ಎಪ್ಪತ್ತಾರು ವರ್ಷ ಈ ನಾಲ್ಕು ರಾಶಿಯವರಿಗೆ ಸೋಲು ಅನ್ನೋದು ಇರೋದಿಲ್ಲ. ಅದೃಷ್ಟ ಚಿನ್ನದಂತೆ ಹೊಳೆಯೋದ್ರ ಜೊತೆಗೆ ರಾಜಯೋಗ ಇದೆ. ಲಕ್ಷ್ಮೀ ಕುಬೇರ ದೇವರ ಕೃಪಾಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿದೆ. ಹೀಗಾಗಿ ನೀವು ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಅದರಲ್ಲಿ ಸಾಕಷ್ಟು ಲಾಭವನ್ನ ಗಳಿಸ್ತೀರಾ. ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದು ಕಂಡು ಬರುತ್ತೆ. ಜೊತೆಗೆ ಈ ಪರಿಸ್ಥಿತಿಯಲ್ಲಿ ನೀವು ಸಭೆ ಸಮಾರಂಭಗಳಲ್ಲಿ ಒಂದಷ್ಟು ಲಾಭವನ್ನ ಪಡ್ಕೊಳ್ತೀರಾ. ಹಣಕಾಸಿಗೆ ಎಂದಿಗೂ ಕೂಡ ತೊಂದರೆ ಉಂಟಾಗೋದಿಲ್ಲ. ಆದಾಯದ ಬಗ್ಗೆ ಹೆಚ್ಚಿನ ನಿರೀಕ್ಷೆ ಇರುತ್ತೆ. ಇನ್ನು ಮನಸ್ಸಿನಲ್ಲಿ ಬೇಡವಾದ ವಿಚಾರಗಳಿಗೆ ಪ್ರಾಮುಖ್ಯತೆಯನ್ನು ಕೊಡೋಕ್ ಹೋಗ್ಬೇಡಿ. ಉದ್ಯೋಗದಲ್ಲಿ ಇದ್ದಂತವರಿಗೆ ವಾದ ವಿವಾದಗಳು ಹೆಚ್ಚಾಗುತ್ತೆ. ಹೀಗಾಗಿ ವಾದ ವಿವಾದಗಳನ್ನ ಬಗೆಹರಿಸ್ಕೊಳ್ಳೋಕೆ ನೋಡ್ಬೇಕು. ಇಲ್ಲವಾದ್ರೆ ನೀವು ಸಾಧ್ಯವಾದಷ್ಟು ಮೌನ ವಹಿಸೋದು ತುಂಬಾನೇ ಮುಖ್ಯವಾಗುತ್ತೆ. ವಿಲಾಸಿ ಜೀವನ ನಿಮ್ಮದಾಗ್ತಾ ಹೋಗುತ್ತೆ. ಹಣ ಉಳಿತಾಯ ಮಾಡುವ ಗುರಿ ನಿಮ್ಗೆ ಸಾಕಷ್ಟು ಇದ್ದು ನೀವು ಕುಟುಂಬದ ನಿರೀಕ್ಷಿತ ಬದಲಾವಣೆಗಳನ್ನ ಮಾಡ್ತೀರಾ. ಸ್ವಂತ ಪ್ರತಿಭೆ ಮತ್ತು ದೊರೆತಕ್ಕಂತ ಅವಕಾಶಗಳ ಮೇಲೆ ನಿಮ್ಗೆ ನಂಬಿಕೆ ಇರೋದ್ರಿಂದ ಯಂತ್ರೋಪಕರಣಗಳ ಸರಬರಾಜಿನಲ್ಲಿ ಉತ್ತಮ ಆದಾಯ ಗಳಿಸ್ತೀರಾ. ಧಾರ್ಮಿಕ ವಿಧಿವಿಧಾನಗಳಲ್ಲಿ ಆಸಕ್ತಿ ಮೂಡುತ್ತೆ. ಸಂಗೀತ ಕಲಾವಿದರಿಗೆ ಹೆಚ್ಚಿನ ಅವಕಾಶ ದೊರೆಯುತ್ತೆ. ಯಾವುದೇ ರೀತಿಯ ಆತಂಕ ಅನ್ನೋದು ನಿಮ್ಗೆ ಇರೋದಿಲ್ಲ. ಮಾಡು ಇಲ್ಲವೇ ಮಡಿ ಎನ್ನುವ ತತ್ವವನ್ನ ನೀವು ಅನುಸರಿಸ್ತೀರಾ. ಕುಟುಂಬದ ವಿಚಾರಗಳನ್ನ ಯಾರೊಂದಿಗೂ ಕೂಡ ನೀವು ಹಂಚ್ಕೊಳ್ಳೋಕ್ ಹೋಗ್ಬೇಡಿ. ಖರ್ಚು ವೆಚ್ಚಗಳ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಉತ್ತಮ ಅಭಿವೃದ್ಧಿ ಇರುತ್ತೆ. ಸುಲಭವಾಗಿ ಆತ್ಮೀಯರಿಗೆ ಹಣದ ಸಹಾಯ ಮಾಡೋದಿಲ್ಲ ನೀವು. ಹೀಗಾಗಿ ಬಹುದಿನದಿಂದ ಕಾಡ್ತಿದ್ದಂತಹ ಹಣದ ಸಮಸ್ಯೆ ಇನ್ಮುಂದೆ ದೂರವಾಗ್ತಾ ಹೋಗುತ್ತೆ. ಒಳ್ಳೆಯ ಕೆಲಸಗಳಿಗೆ ಧನ ಸಹಾಯ ಮಾಡ್ತೀರಾ. ನಯ ವಿನಯದ ಮಾತಿನಲ್ಲಿ ಜನಸಾಮಾನ್ಯರನ್ನು ನೀವು ಆಕರ್ಷಣೆ ಮಾಡ್ಕೊಳ್ತೀರಾ. ದುಡುಕಿ ಮಾಡಿದ ತಪ್ಪನ್ನ ಮರೆಮಾಚಲು ಅನ್ಯರನ್ನ ದೂರ ಮಾಡ್ಕೊಳ್ತೀರಾ. ಹೀಗಾಗಿ ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗತ್ತೆ. ಉದ್ಯಮಗಳಿಗೆ ವಿಶೇಷವಾದಂತಹ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗೋದ್ರ ಜೊತೆಗೆ ನಿಮ್ಮ ಬುದ್ಧಿಶಕ್ತಿಯಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಉನ್ನತ ಮಟ್ಟವನ್ನ ತಲುಪ್ತೀರಾ. ಒಂದೇ ರೀತಿಯ ಕೆಲಸದಲ್ಲಿ ನಿಮ್ಗೆ ಆಸಕ್ತಿ ಇಲ್ಲದ ಕಾರಣ ನಿಮ್ಮ ಖರ್ಚು ವೆಚ್ಚಗಳು ಹೆಚ್ಚಿಗೆ ಆಗುತ್ತೆ. ಹೀಗಾಗಿ ಸ್ವಲ್ಪ ಗಮನ ಹರಿಸಿ ಯಾವ ಒಂದು ಸ್ಥಳದಲ್ಲಿ ನೀವು ಹೇಗೆ ಹೂಡಿಕೆಯನ್ನ ಮಾಡಬೇಕು ಅಥವಾ ಯಾವ ಕೆಲಸ ಕಾರ್ಯಗಳನ್ನ ನೀವು ಶುರು ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಆನಂತರ ನೀವು ಮತ್ತಷ್ಟು ಮುಂದುವರಿಯೋದು ತುಂಬಾನೇ ಮುಖ್ಯವಾಗುತ್ತೆ. ನಿಮ್ಮ ಮಾನಸಿಕ ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಗ್ರಹಗತಿಗಳಿಗೆ ಅನುಸಾರವಾಗಿ ಈ ಸಂದರ್ಭದಲ್ಲಿ ನೀವು ಒಂದಷ್ಟು ಫಲಗಳನ್ನ ಪಡ್ಕೊಳ್ತಾ ಹೋಗ್ತೀರಾ. ಏನಾದ್ರೂ ಮಹತ್ವದ ಕೆಲಸಗಳನ್ನ ಆರಂಭಿಸುವ ಮೊದಲು ನೀವು ಸಾಕಷ್ಟು ಯೋಚಿಸಿ ಮುಂದುವರಿಯೋದು ಉತ್ತಮ ಅಂತ ಹೇಳಲಾಗ್ತಿದೆ. ಜೀವನದಲ್ಲಿ ಉತ್ತಮ ಬಾಂಧವ್ಯ ನಿರ್ಮಾಣವಾಗತ್ತೆ. ಕೆಲಸ ಕಾರ್ಯಗಳು ನಿರ್ವಿಘ್ನವಿಲ್ಲದೆ ಪೂರ್ಣಗೊಳ್ಳುತ್ತೆ.
ಜೊತೆಗೆ ಆದಾಯಕ್ಕೆ ತಕ್ಕಂತೆ ಖರ್ಚು ವೆಚ್ಚಗಳು ಇರಲಿದ್ದು ನಿಮ್ಮ ಅತಿಯಾದ ಮಾತು ವಿವಾದಕ್ಕೆ ಎಡೆ ಮಾಡಿಕೊಡುತ್ತೆ. ಹಾಗಾಗಿ ಮನದಲ್ಲಿ ಯಾವುದೇ ರಹಸ್ಯವನ್ನು ಉಳಿಸ್ಕೊಳ್ಳೋಕೆ ಹೋಗಬೇಡಿ. ಅಲಂಕಾರಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡ್ತೀರಾ. ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಇರೋದಿಲ್ಲ. ಉದ್ಯೋಗದಲ್ಲಿ ವಿಶೇಷ ಬದಲಾವಣೆಗಳು ಆಗತ್ತೆ. ಮಕ್ಕಳು ವಿಶೇಷ ಅಧ್ಯಯನದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ಧನು ರಾಶಿ, ಕುಂಭ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಲಕ್ಷ್ಮೀ ಕುಬೇರಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.